ಇರುವಂತಹ ಪಾರ್ಥನಿಗೆ.
ಈಗ ಅಶ್ವಮೇಧ ಮಾಡಿದವರು ಯಾರು?
ಪಾಂಡು ಚಕ್ರವರ್ತಿಯ ಮಕ್ಕಳು.
ಮಕ್ಕಳು.
ಹೌದು.
ಅಲ್ವಾ?
ಹೌದು.
ಧರ್ಮರಾಜಾದಿಗಳು.
ಹೌದು.
ಧರ್ಮರಾಜ ಎಂತವ?
ಆ ಧರ್ಮ ಜಿಜ್ಞಾಸ.
ಸಾಧು ಮಾನಿ.
ಹೌದು.
ಸಜ್ಜನ.
ಹೌದು.
ಈಗ ನಮ್ಮ ಊರಿಗೆ ಬಂದಂತ ಋಷಿ ಮುನಿಗಳದ್ದು ಗಡ್ಡ ಮೀಸೆ ಕಿತ್ತು ಕಳಿಸಿದ್ದೇವೆ ಅಂತ ನಿನಗೆ ವರ್ತಮಾನ ಉಂಟಾ?
ಯಾರು ಹೇಳಿದ್ರು ಹಾಗೆ? ನಾ ಹೇಳಿದ್ನ?
ಈಗ ಅವ ಸಜ್ಜನ, ಹಾಗಾದ್ರೆ ನಾವು ದುರ್ಜನರು?
ಅತ್ತೆ, ಒಂದು ನಾವು ಅರ್ಥೈಸಿಕೊಳ್ಬೇಕು.
ಈಗ ಸಜ್ಜನರಿದ್ದಲ್ಲಿ ದೇವತಾನುಗ್ರಹ ಇರುತ್ತದೆ.
ಅಲ್ಲ, ನೀವು ಹೇಳಿದ ತಪ್ಪಲ್ಲ. ಅಂಗಳದಲ್ಲಿ ಉಗಿಬೇಡ ಅಂತ ಹೇಳಿದ್ರೆ ಮನೆ ಒಳಗೆ ಒಂದು ಉಗಿ ಅಂತ ಹೇಳುದ?
ನಾನು ಅದಲ್ವೇ ಅಲ್ಲ ನಾನು ಹೇಳಿದ್ದು.
ಮತ್ತೆ?
ಈಗ ಅವ ಸಜ್ಜನನು.
ನೀವು ಯಾಕೆ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟಿ ನೋಡಿ?
ನಾನು ಅದನ್ನು ಹೇಳಿದ್ದೆ ಅಲ್ಲ.
ಮತ್ತೆ ಅವರು ಸಾಧು ಸಜ್ಜನರು ಅಂತ ಹೇಳಿದ್ರೆ ನಿಮ್ಗೆ ತೊಂದರೆ ಯಾಕೆ?
ನಾವು ಕೆಟ್ಟವರ? ಈಗ ಸಾಧು ಸಜ್ಜನ ಅಂತ ಹೇಳಿದ್ರೆ ಅವನಿಗೆ ಸದಾ ಗೆಲುವಾಗುತ್ತದೆ. ಒಬ್ಬ ಸಜ್ಜನನಾದವನು ಒಳ್ಳೆಯ ಕೆಲಸವನ್ನು ಮಾಡ್ತಾನೆ.
ನಮ್ಮಲ್ಲಿದ್ದವ ಅವ ಒಬ್ಬ ಪಾಪದವ ಅಂತ ಹೇಳಿದ್ರೆ ಮಿಕ್ಕುಳಿದವರೆಲ್ಲ ಜೋರಿದ್ದಾರೆ ಅಂತ ಅರ್ಥ.
ಅಲ್ಲ, ಅದಕ್ಕಿಂತಲೂ ಪಾಪ ಇದ್ದವರಂತ ಆಗುತ್ತೆ.
ಅಲ್ವಾ?
ಹೌದಾ? ನಾನು ಅದನ್ನೇ ಹೇಳ್ತಾ ಇರುವುದಲ್ಲ.
ಮತ್ತೆ?
ಈಗ ನನಗೆ ಅದು ಅರ್ಥ ಆಯ್ತು.
ಏನು?
ಈಗ ಧರ್ಮರಾಜನು ಸಾಧು ಮಾನಿತ ಅಂತ ನೀ ಹೇಳಿದ್ರ ಉದ್ದೇಶ ಏನು? ಅವನ ಹಿರಿಮೆಯನ್ನು ಒಪ್ಪಬೇಕು.
ಹಾ, ಹಾ.
ಯಾಕೆ ಹಿರಿಮೆ ಒಪ್ಪಬೇಕು?
ಯಾಕೆ?
ಸದಾ ಸದ್ಗುಣವಾದಂತ ಕಾರ್ಯಗಳನ್ನು ಮಾಡುವವರು. ಈಗ ನಾವೆಲ್ಲ ಕೆಟ್ಟದ್ದು ಮಾಡಿದ್ದೇವೆ ಅಂತ ನಿನಗೆಲ್ಲರೂ ವರ್ತಮಾನ ಉಂಟ ಕೇಳಿ.
ನೀವು ಮಾಡ್ಲಿಕ್ಕೆ ಉಂಟಾ?
ಅಲ್ಲ, ಉಂಟಾ? ನಾವು ಅರಸರು ಹೌದಾ?
ಹೌದಪ್ಪ.
ಈಗ ಸಜ್ಜನರಿರುವಲ್ಲಿ, ಸತ್ಕಾರ್ಯಗಳನ್ನು ಮಾಡುವವರಲ್ಲಿ ದೇವತಾ ನಿವಾಸ ಇರುತ್ತದೆ.
ಹೌದು ಹೌದು.
ಅಲ್ಲಿ ಹರಿಯ ಅನುಗ್ರಹ ಉಂಟು. ನೀ ಹೇಳಿದಲ್ಲ ಶ್ರೀನಿವಾಸನ ದಯದಿ.
ಹೌದು.
ಹರಿಯ ಅನುಗ್ರಹ ಅವರಿಗೆ ಉಂಟು.
ಉಂಟು.
ನಿನಗೆ ಎಂತ ಹೆಸರುಂಟು?
ಏನು?
ನಿನಗೂ ಹರಿ ಅಂತ ಹೆಸರುಂಟ ಇಲ್ಲ?
ಬೆಂಕಿ.
ನಿನಗೆ ಹರಿ ಅಂತ ಉಂಟಾ?
ಹೌದು ಹೌದು.
ಹಾಗಾದ್ರೆ ನೀ ನಮ್ಮೊಟ್ಟಿಗೆ ಇಲ್ವಾ? ಈಗ ಅವರಿಗೆ ಕಪ್ಪು ಮೈಯ ಹರಿಯಾದವನು ಬೆಂಬಲವಾಗಿದ್ದರೆ ನಮಗೆ ಉರಿಯುವ ಹರಿಯು ಜೊತೆಯಲ್ಲಿದ್ದಾನೆ.
ಹಾ ಹಾ
ಮತ್ತೆ ನಾವೇ ಕಡಿಮೆ ಅಂತದ್ದು.
ಓ, ಹಾಗೆ ಹೇಳಿ.
ಈಗ ಮತ್ತೊಂದು, ಕುದುರೆಯನ್ನು ಕಟ್ಟುವುದು ನಾವು ಈ ರೀತಿಯಲ್ಲಿ ಪಂಥವನ್ನು ನೀಡುವುದು ತಪ್ಪಾಗುತ್ತದೆ ಅಂತ ಆದರೆ ಅವರ ಲೇಖನದಲ್ಲಿ ಬರ್ತದೆ ಹೇಗೆ?
ಏನು?
ಬಲ್ಪುಳ್ಳವರು ಕಟ್ಟಿ ಕಾದುವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಡುವುದು.
ಹೌದು.
ಕ್ಷತ್ರಿಯ ಪಂಥಕ್ಕೆ ಅನುಗುಣವಾಗಿ ಕೊಟ್ಟಿದ್ದಾರೆ. ನಾವು ಕ್ಷತ್ರಿಯರು ಹೌದಾ?
ಹೌದು.
ನಮ್ಮ ಪೌರುಷವನ್ನು ಬಿಟ್ಟುಕೊಂಡು ನಾವು ಮರ್ಯಾದೆ ಸತ್ತವರಾಗಿ ಬದುಕಬೇಕು ಅಂತ ಹೇಳ್ತೀಯಾ?
ಧರ್ಮ ಅಲ್ಲ.
ಅಲ್ಲಲ್ಲ, ಹಾಗಾದ್ರೆ ಮತ್ತೆ ನಾವು ಮಾಡಿದ ಕೆಟ್ಟದ್ದು ಹೇಗಾಗುತ್ತೆ?
ಹಾಗಂತ ಮಂಡೆ ಗಟ್ಟಿ ಉಂಟು ಅಂತ ಬಂಡೆಗೆ ಚಚ್ಚಿಕೊಂಡ್ರೆ ಆಗ್ತದ?
ಆಗುದಿಲ್ಲ ಅಂತ ನನಗೂ ಗೊತ್ತು.
ಅದಕ್ಕೆ ಹೇಳಿದ್ದು ನಾನು.
ಅದೇ ಹೇಳಿದ್ದು.
ಶಿಲೆಯನ್ನು ಒಡೆಯಬೇಕು ಅಂತಿದ್ರೆ ಅಲ್ವಾ?
ಸೆಲೆ ನೋಡ್ಬೇಕು. ಹೌದು.
ಹಾಗಾದ್ರೆ ಈ ಸೆಲೆಯಲ್ಲುಂಟು ಕೇಳಿ.
ಹೌದು, ಎಲ್ಲಿಂಟು?
ಆ ಬಂದಿರುವಂತಹ ಪಾರ್ಥನಿಗೆ ನೀವು ಶರಣಾಗತರಾದಿರಿ ಅಂತಾದ್ರೆ ಇದು ಶಿಲೆಯ ಸೆಲೆ ಸಿಕ್ಕಿದ ಹಾಗೆ.
ಅಲ್ಲ. ಅಲ್ವೇ ಅಲ್ಲ, ಅಲ್ವೇ ಅಲ್ಲ, ನೀ ಹೇಳಿದ ಹಾಗಾಗುದಿಲ್ಲ.
ಮತ್ತೆ?
ಬಂದಿರುವುದು ಶಿಲೆಯೇ. ನಿಮಗೆ ಅದನ್ನು ಹೊಡಿಲಿಕ್ಕೆ ನಿಮಗೆ ಆಗುದಿಲ್ಲ. ಆ ಶಿಲೆಯ ಮೇಲೆ ಒಂದಿಷ್ಟು ಹೂವು ಹಾಕಿಕೊಂಡು ಇದೊಂದು ಉದ್ಭವ ಲಿಂಗ ಅಂತ ಕೈ ಮುಗಿದಿದ್ದ ನೀ ಹೇಳಿದಾಗ ಆಗುತ್ತದೆ.
ಅಲ್ಲ.
ನಾವು ಅಷ್ಟು ಸುಲಭದಲ್ಲ. ನಾವು ಅದನ್ನು ಹೊಡಿಲಿಕ್ಕೆ ಹೊರಟದ್ದು ಯಾವ ಬಲದಿಂದ ಗೊತ್ತಾ?
ಯಾವುದು?
ಈಗ ಶಿಲೆಗೆ ನಾವಾಗಿ ಹೋಗಿ ತಲೆ ಹೊಡೆದುಕೊಂಡ್ರೆ ನಾವು ಮೂರ್ಖರಾಗುತ್ತೇವೆ. ಬೇಕಾದ ರೀತಿಯಲ್ಲಿ ಶಿರಸ್ತ್ರಾಣಾದಿಗಳನ್ನು ಧರಿಸಿಕೊಂಡು ಆಯುಧಗಳ ವ್ಯವಸ್ಥೆ ಮಾಡಿಕೊಂಡು ಬಂಡೆಯನ್ನು ಸ್ಫೋಟ ಮಾಡೋದಕ್ಕೆ ಹೊರಡ್ತಾನಂತಾದ್ರೆ ಅವನು ತಿಳಿದವನು ಅಂತಾಗುತ್ತಾನೆ. ನಮ್ಮಲ್ಲಿ ನಿನ್ನ ಬಲ ಉಂಟೆನ್ನುವ ಕಾರಣಕ್ಕೋಸ್ಕರವಾಗಿ ನಾವು ಮುಂದಾದದ್ದು. ತಪ್ಪೇನಲ್ಲ. ಈಗ ನೀನು ನಮ್ಮ ಜೊತೆಯಲ್ಲಿ ಇದ್ದೀಯಲ್ಲ.
ಹೌದು.
ಈಗ ನಿನಗೆ ಅರ್ಜುನ ಹೆಚ್ಚಿನವನಾಗುತ್ತಾನೆ. ಅರ್ಜುನ ಕಪ್ಪ ಕಾಣಿಕೆಯನ್ನು ಕೊಡಬೇಕು ನಾವು. ಅರ್ಜುನನ ಸಂಘ ಮಾಡಬೇಕು. ಯಾಕಂತ ಅರ್ಥ ಆಗದೆ ಇದ್ದದ್ದ?
ಈಗ ಹೋಗಿ ಹೋಗಿ ನಮ್ಮ ನಮ್ಮ ಶಕ್ತಿ ಒಡನೆ ಕಾದಾಟ ಯಾಕೆ ಅಂತ ಕೇಳಿದ್ದು.
ಯಾರ್ಯಾರ ಶಕ್ತಿ?
ಈಗ ಅವ ಏನು ಬೇರೆ ಅಲ್ಲ.
ಯಾರು ಬೇರೆ?
ನೀವು ಬೇರೆ ಅಲ್ಲ.